ಇವತ್ತು ಎಸ್ ಕೆ ಮೇಲೆ ನಿರ್ಮಾಪಕ ಕೆ ಮಂಜು ಅವರು ಅನೇಕ ಸಂಘಟನೆ ಕೂತಿದ್ದಾರೆ ನಾನು ಒಬ್ಬ ಅಪಟ ಹಳೆ ಅಭಿಮಾನಿ ನನ್ನ ವಿಷ ಅದು ಹತ್ತು ವರ್ಷ ಬೇಕು ನನ್ನ ಸ್ಟೋರಿ ಕೇಳಬೇಕಾದ್ರೆ ವಿಷ್ಣುವ ಸರ ಪ್ರಾಣ ಕೊಟ್ಟಿದ್ದೀನಿ ಪ್ರಸನ್ನ ಗೊತ್ತು ನಾವು ಸಂಘ ಮಾಡಿ ವಿಷ್ಣು ಸನ್ನಿಹಿತೀವಿ ಸಂಘಷ್ಟ ಶೂಟಿಂಗ್ ನಡಿಬೇಕಾದ್ರೆ ದಮ್ಮೂರಲ್ಲಿ ಸುನೀಲ್ ಕುಮಾರ್ ದೇಸಾಯಿ ಮನೆಗೆ ಹೋಗೋಣ ಆ ವಿಷ್ಣು ಸನ್ನಿಧಿ ಕಟ್ಟಿದ್ದು ನಾನೇ ವಿಷ್ಣು ಸರ್ ಒಂದು ಹತ್ತು ನಿಮಿಷ ಮಾತಾಡಬೇಕಾದ್ರೆ ಅವ್ರು ಏನು ಮಾತಾಡಲ್ಲ ಕಾಲು ಹಿಡ್ಕೊಂಡೆ ಆಯಿತು ಒಂದು ತಿಂಗಳು ನಿಮ್ಮ ಮನೆಗೆ ಬಂದು ಕಾಲು ಬರುತ್ತೆ ಅವತ್ತು ಜನೇಶ್ ಅವ್ರ ತಂದೆ ಗುಂಡೂರವರವರು ಉದ್ಘಾಟನೆ ಮಾಡಿದ್ರು ಅನೇಕ ನಮ್ಮ ನಿರ್ಮಾಪಕರು ಇದ್ದರು ನಾನು ಸಣ್ಣ ಹುಡುಗ ಇವತ್ತು ಏನಾಗಿದೆ ಇವತ್ತೇನಾಗಿದೆ ಕೆಳದೇ ಕೆಳವರು ಹೆಸರು ಹೊಡ್ತಾ ಇದ್ದಾರೆ ದಯವಿಟ್ಟು ಆ ಹೆಸರು ತಗ್ಗಾಕಾಗುತ್ತೆ ಒಂದು ನಿರ್ಮಾಪಕ ಮಂಜು ಇರಲಿ ಯಾರು ಬೇಡ ಶ್ರೀನಿವಾಸ ಅವರು ಬೇಡ ರಾಜಗೌಡವರು ಬೇಡ ಯಾರು ಬೇಡ ಇವತ್ತೇನು ಎಲ್ಲ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅಭಿಮಾನಿ ಏನು ಹಾಕಬೇಕು ಎರಡು ಎಕರೆ ಏನು ಕೊಟ್ಟಿದ್ದ ಕೋರ್ಟಲ್ಲಿದೆ ಅವತ್ತು ಏನೇ ಸುದೀಪ್ ಸಾರ್ ಇದ್ರೇನು ಅವ್ರಿಗೊಂದು ಗೌರವ ಇದೆ ನಮಗೆ ಅದೇ ಜಾಗ ಪರ್ಚೇಸ್ ಮಾಡಲಿ ಅದೇ ಜಾಗದಲ್ಲಿ ನಿರ್ಮಿಸಬೇಕು ಇವತ್ತು ಇವತ್ತು ಅಂತ್ಯಕ್ರಿಯೆ ಆಗಿದ್ದು ಅದೇ ಜಾಗದಲ್ಲಿ ಎಲ್ಲ ಕಾಮೆಂಟ್ಸ್ ಹಾಕಿದ್ರು ಎಲ್ಲ ಕಾಮೆಂಟ್ಸ್ ಹಾಕಿದ್ರು ಸಾವಿರಾರು ಕಾಮೆಂಟ್ಸ್ ಹಾಕಿದ್ರು ಇವತ್ತು ಆ ಜಾಗದಲ್ಲಿ ತೆಗೆದು ಮೈಸೂರಿಗೆ ಹೋಗ್ಬಿಟ್ಟು ಅಂತ ಹೇಳಿದ್ರು ಇವತ್ತೆಲ್ಲ ಒಂದು ನೂರು ಕಿಲೋಮೀಟರ್ ದೂರ ಅದು ಅಂತ್ಯಕ್ರಿಯೆ ಅಲ್ವಾ ಅದು ಬೇರೆ ಕಡೆ ಪ್ರಶ್ನೆ ಬರಲ್ವಾ ನಾವೇನೇ ನಾವು ವಿರೋಧಿಸ್ತೀರಿ ಎಲ್ಲೇ ಬೇರೆ ಕಡೆ ಆಗಬಾರ್ದು ಅಭಿಮಾನಿ ಸುಡಿಯೋಲ್ಲೇ ಆಗಬೇಕು ನಾವು ದೊಡ್ಡ ಹೋರಾಟ ಮಾಡ್ತೀನಿ ಕರ್ನಾಟಕ ಇಷ್ಟು ಚೆನ್ನಾಗಿ ರಾಜ್ಯಾಧ್ಯಕ್ಷ ಅಂತ ಮಾಡ್ಕೊಂಡಿದ್ದೀನಿ ನಾನು ಇಷ್ಟು ಚೆನ್ನಾಗಿ ಪ್ರಶ್ನೆ ಮಾಡಿ ಲೆಟ್ರಾಡೆಲ್ಲ ತಗೊಂಬಂದಿದ್ದೆ ನಾನು ಕೂಡ ಬೇಡ ಯಾರೋ ಅವರು ಡಾಕ್ಟರ್ ಅಂತ ಸೇರಿಸ್ಕೊಂಡ್ಬಿಡಿದ್ರು ನಮ್ಮ ಹೆಸರು ಬರೋದು ಬೇಡ ಪ್ರಸನ್ನ ಅವರು ಅವರೆಲ್ಲ ನಾವು ಮೂಲ ಸೇರ್ ಮಾಡಿದ್ದವ್ರು ನಾವು ಅದ್ರ ಅಭಿಮಾನಿ ಸ್ಟುಡಿಯೋಲ್ಲೇ ಆಗಬೇಕು ಇವ್ರ ಅಧ್ಯಕ್ಷತೆಯಲ್ಲಿ ನಡಿಬೇಕು ಯಾರೋ ಮಂಜ ಅಧ್ಯಕ್ಷತೆಯಲ್ಲಿ ನಡಿಬೇಕು ನಾವು ಯಾರಿಗೂ ಅವಕಾಶ ಮಾಡ್ಕೊಡಲ್ಲ ನಾನು ಎಲ್ಲದಕ್ಕೂ ಸಿದ್ಧ ಇದ್ದೀನಿ ಎಲ್ಲದಕ್ಕೂ ಸಿದ್ಧವಾಗೇ ಬಂದಿದ್ದೀನಿ ನನಗೂ ಬೇಕಾದಷ್ಟು ಇಡೀ ಅರ್ಧ ಬೆಂಗಳೂರು ನಮ್ಮ ಸಂಬಂಧಿಕರ ಇರೋದು ಪದ ಕಣಕಂಪಾಳಿ ಜೆ ಪಿ ನಗರ ಜೆ ಪಿ ಎಲ್ಲ ಕಡೆ ಇದ್ದಾರೆ ನಮಗೂ ಹುಡುಗರು ಇದ್ದಾರೆ ನಾವು ಅಲ್ಲಿ ಫೈಟ್ ಮಾಡೋದು ಶಕ್ತಿ ಕೊಟ್ಟಿದ್ದಾನೆ ಇವತ್ತೇನಾದರೂ ಅದು ನಡಿಬೇಕಾದ್ರೆ ಯಾರ ಹೆಸರು ಅಲ್ಲಿ ಪ್ರಸ್ತಾಪ ಮಾಡಬಾರ್ದು ಶ್ರೀನಿವಾಸ ಹೆಸರಾಗಲಿ ರಾಜಗೌಡನಾಗಲಿ ಚಂದ್ರು ಹೆಸರಾಗಲಿ ಒಂದು ನಿರ್ಮಾಪಕರು ಅವ್ರ ಜೊತೆಲಿದ್ದವರು ಕಷ್ಟ ಸುಖ ನಾನು ಅವ್ರನ್ನ ಮೂವತ್ತು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀನಿ ಯಾವತ್ತು ಅವ್ರ ಮನೆ ಹತ್ರ ಹೋಗಿ ಮಾತಾಡಿಲ್ಲ ಯಾಕಂದರೆ ನಾವು ಆ ರೀತಿ ಹೋಗಿ ಡಿಸ್ಟರ್ಬ್ ಮಾಡೋರಲ್ಲ ಇವತ್ತು ಸಿಕ್ಕದ ಅವಕಾಶ ಅಂತ ಬಂದಿದ್ದೀನಿ ದಯವಿಟ್ಟು ಯಾರ ಹೆಸರು ಪರ್ಸಾಪ ಮಾಡಬಹುದು ಸುದೀಪ್ ಸಾರು ಎಲ್ಲಾ ಅಭಿಮಾನಿಗಳು ನಿಮ್ಮನ್ನು ಪಿಚರ್ ನೋಡಿದ್ದೀನಿ ಎಲ್ಲಾ ಅಭಿಮಾನಿ ಬೇಕು ಯಾರೋ ಇಬ್ಬರಿಗೋಸ್ಕರ ನೀವು ಅವ್ರಿಗೋಸ್ಕರ ಮಾತಾಡಿ ಸ್ಟೇಟ್ಮೆಂಟ್ ಕೊಡೋದು ಸರಿ ಕಾಣಲ್ಲ ಸುದೀಪ್ ಸರ್ ನೀವೆಲ್ಲರೂ ಪರವಾಗಿ ಮಾತಾಡಬೇಕು ಸಾವಿರಾರು ಅಭಿಮಾನಿಗಳ ಕರೆಸಿ ನೀವು ಅವ್ರ ಅಭಿಪ್ರಾಯ ಕೇಳಬೇಕು ನಾನು ಶ್ರೀನಿವಾಸ್ ಬಗ್ಗೆ ಕೋಪ ಇಲ್ಲ ರಾಜೇಗೌಡ ನಾವು ರಾಜೇಗೌಡರ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಿ ಸುದೀಪ್ ಸರ್ ಅವರು ಸಾವಿರಾರು ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಕರೆಸಿ ಒಂದು ಅಭಿಪ್ರಾಯ ಕೇಳಿ ನಾವು ಏನು ಮಾಡೋಣ ಮುಂದೆ ಅಂತ ಯಾರೋ ಇಬ್ಬರು ಮಾತು ಕೇಳಿಕೊಂಡು ಎಲ್ಲ ಮುಂಚೆ ನೋವಾಗುತ್ತೆ ನೋಡಿ ಎಷ್ಟೋ ಅಭಿಮಾನಿಗಳು ಅವತ್ತು ಅಭಿಮಾನಿ ಸುಳ್ಳಿ ದಬ್ಬ್ದಾಗ ಪಾಪ ದಪ್ಪ ಐವತ್ತಾರು ಜನ ಅಭಿಮಾನಿಗಳು ಮಳೆ ನಂದು ಕಣ್ಣಲ್ಲಿ ನೀರು ಹಾಕೊಂಡು ಬಂದರು ಅದನ್ನ ಯಾರಿಗೂ ನೋವು ಕೊಡೋ ಅಂತ ಮಾತಾಡಬೇಡಿ ಸರ್ ದಯವಿಟ್ಟು ಎಲ್ಲ ಅಭಿಮಾನಿಗಳ ಅಭಿಪ್ರಾಯ ಕೇಳಿ ಒಂದಿನ ಕರೆಸಿ ಯಾರು ಅಭಿಪ್ರಾಯಗಳು ಏನೊಂದು ಮನಸ್ಸಲ್ಲಿ ಕೇಳ್ಬಿಟ್ಟು ಮುಂದುವರಿ ಸರ್ ಅಂತ ಹೇಳ್ತಾ ಕರುನಾಡು ವಿಷ್ಣು ಸೇನೆ ರಾಜ್ಯ ವಿಷ್ಣುಚಂದ್ರ ಅವರು ವಿಷ್ಣು ಸಾರ್ ಜೊತೆ ಸುಮಾರು ನಲ್ವತ್ತೈದು ವರ್ಷ ನಾನು ಇದ್ದು ಕೆಲಸ ಮಾಡಿದ್ದೀನಿ ಸರ್ ಬೇಕಾದ್ರೆ ಎಲ್ಲಾದ್ರೂ ಬೇಕಾರೆ ಪ್ರಸನ್ನ ಅವ್ರು ಕೇಳಿ ಭಾರತೀಯ ಅಮ್ಮ ಕೇಳಿ ಹೇಳ್ತಾರೆ ಜೈ ಜೈ ಕರ್ನಾಟಕ ನಮ್ಮ ಮಂಜಾಣವರು ಹೇಳ್ತಾರೆ ಮುಂದೆ